ಸ್ನೇಹಿತರೆ, ಹಸಿರು ದೋಸೆಗೆ ಹೆಸರುಬೇಳೆ ಚಮಚದಲ್ಲಿ ತೋರಿಸೋದಕ್ಕೆ ಅಳತೆ ಗೊತ್ತಾಗಲಿಲ್ಲ ಅಂದರು ಕೆಲವರು, ಅದಕ್ಕೆ ಹೇಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟಿನ ಕಾಲು ಭಾಗ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಇದು ಎಲ್ರಿಗೂ ಗೊತ್ತೇ ಇರುತ್ತೆ. ಇದು ಹುಳ್ಳಿ ಹೂವು ಅಂತಾರೆ, ಅಂದರೆ ಈರುಳ್ಳಿ ಹೂವು. ಇದು ದಪ್ಪಕ್ಕಿರುತ್ತೆ ಸ್ಟಿಫಾಗಿ. ಇದು ಸೊಪ್ಪು. ಇದನ್ನು ಕೂಡ ಬೇಕಿದ್ದರೆ ಸಣ್ಣಕ್ಕೆ ಹೆಚ್ಚಿ ಹಾಕ್ಕೋಬಹುದು. ಸೊಪ್ಪು ಮಾತ್ರ ಕಮ್ಮಿ ಮಾಡ್ಕೋಬೇಡಿ. ನೋಡಿ, ಸಣ್ಣಕ್ಕೆ ಹೆಚ್ಚಿರೋ ಟೊಮೆಟೊ, ಕ್ಯಾಪ್ಸಿಕಮ್ಮು, ಇದು ಕ್ಯಾಪ್ಸಿಕಮ್ಮು ಮತ್ತು ಇದು ಸೊಪ್ಪು, ಈರುಳ್ಳಿ ಸೊಪ್ಪು ಮತ್ತು ಈರುಳ್ಳಿ ಹೂವು ಎರಡು ಮಿಕ್ಸಾಗಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಇಟ್ಕೊಂಡಿದ್ದೀನಿ, ಕ್ಯಾಬೇಜ್ ಅಂದರೆ ಎಲೆಕೋಸು ಇಟ್ಕೊಂಡಿದ್ದೀನಿ. ಈ ಥರ ಹೆಚ್ಚಿಟ್ಕೊಂಡು ಹಾಗೆ ಬೇಕಾದರೂ ಉದುರಿಸ್ಕೋಬಹುದು, ಅಥವಾ ಅದನ್ನು ಸ್ವಲ್ಪ ಓವನಲ್ಲಿಟ್ಟು ಸ್ವಲ್ಪ ಬಾಡಿಸ್ಕೊಂಡು ಡ್ರೈ ಮಾಡಿಕೊಂಡ್ರೂ ಅವರಿಷ್ಟ, ಹಾಗೂ ಕೂಡ ಮಾಡ್ಕೋಬಹುದು. ಸ್ವಲ್ಪ ಪನ್ನೀರ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟಪಡೋರಿಗೆ ಅದು ಕೂಡ ಇಷ್ಟ ಆಗುತ್ತೆ ತುಂಬ. ಆಮೇಲೆ ಮೊಗ್ಚು ಕೈಯಲ್ಲಿ ಸ್ವಲ್ಪ ಈ ಥರ ಪ್ರೆಸ್ ಮಾಡಿಬಿಟ್ರೆ ನಿಮಗೆ ಚೆನ್ನಾಗಿರುತ್ತೆ. ಮೇಲೆ ಎಣ್ಣೆ ಹಾಕಿ ತಿರುವಾಕ್ಬಹುದು. ಇಲ್ಲ ನೀವು ಓವನಲ್ಲಿ ಅದನ್ನು ಡ್ರೈ ಆಗಿ ಸ್ವಲ್ಪ ಮಾಡಿಕೊಂಡಿದ್ರೆ ತಿರುವಾಕ್ತಿಲ್ಲ ಹೀಗೆ ಕೊಡಬಹುದು. ಇದು ಕೂಡ ಕಲರ್ಫುಲ್ ಆಗಿರುತ್ತೆ. ಈ ಥರ ಕೂಡ ತಿರುವಾಕಿದ್ರೆ ಸ್ವಲ್ಪ ಮೇಲೆ ಸ್ವಲ್ಪ ಕಪ್ಪಾಗುತ್ತೆ, ರೋಸ್ಟ್ ಆಗೇ ಆಗುತ್ತಲ್ವ ಅದು. ಇದನ್ನು ಇದ್ರ ಜೊತೆ ಚಟ್ನಿನೋ ಏನು ಬೇಕೋ ಅದನ್ನು ಕೊಟ್ಟು ನೀವು ಸರ್ವ್ ಮಾಡಬಹುದು. ಹಸಿರು ದೋಸೆಗೆ ಅವತ್ತು ಕ್ಯಾರೆಟು ಕೊತ್ತಂಬರಿ ಎಲ್ಲ ಹಾಕ್ಬೋದು ಅಂತ ಹೇಳಿದ್ದೆ, ಇವಾಗ ತೋರಿಸ್ತಾ ಇದ್ದೀನಿ ನೋಡಿ.